ಸಾವಿಗೂ ಮುನ್ನ ಅಂತ್ಯಕ್ರಿಯೆ ಜಾಗವನ್ನ ಗುರುತಿಸಿದ್ರು ರಾಯ್. ಸಿಜೆ ರಾಯ್ ಅವರ ಮೃತದೇಹವನ್ನ ಹಸ್ತಾಂತರ ಮಾಡಲಾಗತ್ತೆ. ನಂತರ ನಾಳೆ ಅಂತ್ಯಕ್ರಿಯೆ ನಡೆಯುತ್ತೆ. ಆದ್ರೆ ಸಾವಿಗೂ ಮುನ್ನ ತಮ್ಮ ಅಂತ್ಯಕ್ರಿಯೆ ಜಾಗವನ್ನ ಅವರು ಗುರುತಿಸಿದ್ರು. ಅಂತ್ಯಕ್ರಿಯೆ ಜಾಗದ ಬಗ್ಗೆ ಸ್ನೇಹಿತರ ಬಳಿ ಹೇಳ್ಕೊಂಡಿದ್ರು. ನಾನು ಸತ್ರೆ ನೇಚರ್ಸ್ ಲಕ್ಸುರಿಯಲ್ಲೇ ಅಂತ್ಯಕ್ರಿಯೆ ಮಾಡಬೇಕು. ಪದೇ ಪದೇ ಸ್ನೇಹಿತರ ಬಳಿ ಈ ರೀತಿ ಹೇಳ್ಕೊಂಡಿದ್ರಂತೆ ಉದ್ಯಮಿ ಸಿಜೆ ರಾಯ್ ಆಸೆಯಂತೆ ಈಗ ಬನ್ನೇರುಘಟ್ಟದಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೆ. ಬನ್ನೇರುಘಟ್ಟದ ನೇಚರ್ಸ್ ಲಕ್ಸುರಿಯಲ್ಲೇ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಅಂತ್ಯ ಸಂಸ್ಕಾರದ ಸ್ಥಳವನ್ನ ಸದ್ಯ ಸಿಬ್ಬಂದಿಗಳು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಸಮೀಪದಲ್ಲಿಯೇ ಜರ್ಮನ್ ಮಾದರಿ ಟೆಂಟ್ ಅನ್ನ ಕೂಡ ನಿರ್ಮಾಣ ಮಾಡಲಾಗುತ್ತೆ. ನಾಳೆ ಉದ್ಯಮಿ ರಾಯ್ ಅಂತ್ಯಕ್ರಿಯೆ ನೆರವೇರುತ್ತೆ. ಏನು ಸಿಜೆ ರಾಯ್ ಆತ್ಮಹತ್ಯೆಗೆ ಶರಣಾಗಿದ್ರು. ಅವರ ಮೃತದೇಹ ಶವಾಗಾರದಲ್ಲೇ ಇದೆ. ಅದು ಕುಟುಂಬಸ್ಥರಿಗೆ ಹಸ್ತಾಂತರ ಆದ ನಂತರದಲ್ಲಿ ನಾಳೆ ಅವರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಈ ಮುಂಚೆ ಅವರು ಹೇಳಿದ ರೀತಿಯಲ್ಲೇ ಬನ್ನೇರುಘಟ್ಟದ ನೇಚರ್ಸ್ ಲಕ್ಸುರಿಯಲ್ಲೇ ಅವರ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗುತ್ತೆ. ಈ ಹಿಂದೆ ಸ್ನೇಹಿತರ ಬಳಿ ಅವರು ಇದೇ ಜಾಗದಲ್ಲೇ ತಮ್ಮ ಅಂತ್ಯಕ್ರಿಯೆಯನ್ನ ನಡೆಸಬೇಕು ಅಂತ ಹೇಳ್ಕೊಂಡಿದ್ರಂತೆ. ಪದೇ ಪದೇ ಅದೇ ಮಾತನ್ನ ಹೇಳ್ತಾ ಇದ್ರಂತೆ. ಹೀಗಾಗಿ ಅವರ ಅಂತ್ಯ ಸಂಸ್ಕಾರವನ್ನ ಅವರು ಬಯಸಿದಂತೆಯೇ ಬನ್ನೇರುಘಟ್ಟದ ನೇಚರ್ಸ್ ಲಕ್ಸುರಿಯಲ್ಲಿ ನಡೆಸಲಾಗತ್ತೆ. ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ಅಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಸದ್ಯ ಅಲ್ಲಿ ಸ್ವಚ್ಛಗೊಳಿಸುವಂತಹ ಕಾರ್ಯ ಆಗ್ತಾ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ I T ಅಧಿಕಾರಿಗಳು ಏನ್ ಭೇಟಿ ಕೊಟ್ಟಿದ್ರು, ಅವರು ಕೇರಳದಕ್ಕೆ ವಾಪಸ್ ಹೊರಡೋದಕ್ಕೆ ಸಜ್ಜಾಗಿದ್ದಾರೆ. ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ನೀಡಿ ಕೇರಳಕ್ಕೆ ವಾಪಸ್ ಆಗ್ತಾ ಇದ್ದಾರೆ. I T raid ಬಗ್ಗೆ ಪೊಲೀಸರು ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಕೇವಲ ಮೌಖಿಕ ಮಾಹಿತಿಯನ್ನಷ್ಟೇ I T ಅಧಿಕಾರಿಗಳು ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಚಾರಣೆ ನಡೆಸೋದಕ್ಕೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕಡ್ಡಾಯವಾಗಿರುತ್ತೆ. ಹೀಗಾಗಿ ಕೇವಲ ಮೌಖಿಕ ಮಾಹಿತಿಯನ್ನಷ್ಟೇ I T ಅಧಿಕಾರಿಗಳು ನೀಡಿದ್ದಾರೆ. ಈಗ I T ಅಧಿಕಾರಿಗಳು ಅವರ ಆಫೀಸ್ನಲ್ಲಿ ಇದ್ದಂತಹ ಸಂದರ್ಭದಲ್ಲೇ ರಾಯ್ ಅವರು ಆತ್ಮಹತ್ಯೆಗೆ ಶರಣಾಗ್ತಾರೆ. ಒಂದ್ ಕಡೆ ಈ ಬಗ್ಗೆ I T ಅಧಿಕಾರಿಗಳ ಮೇಲೂ ಕೂಡ ಆರೋಪಗಳು ಕೇಳಿ ಬರ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ I T ಅಧಿಕಾರಿಗಳ ವಿಚಾರಣೆ ಕೂಡ ನಡೆಸಬೇಕು ಅನ್ನುವಂಥದ್ದು ಕೂಡ ಗೊತ್ತಾ ಕೇಳ್ ಕೇಳಿ ಬರ್ತಾ ಇದೆ. ಈ ಮಧ್ಯೆ I T ಅಧಿಕಾರಿಗಳು ಈಗ ಮೌಖಿಕವಾಗಿ ಒಂದಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಕೇರಳಕ್ಕೆ ವಾಪಸ್ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಅಂದ್ರೆ ಮೌಖಿಕವಾಗಿ ಮಾಹಿತಿಯನ್ನಷ್ಟೇ ಪೊಲೀಸರಿಗೆ ನೀಡಿದ್ದಾರೆ. I T ವಿಚಾರಣೆಗೆ ಸಂಬಂಧಪಟ್ಟಂತೆ ಮತ್ತೆ ಏನೇನಾಯ್ತು ಆ ಸಂದರ್ಭದಲ್ಲಿ ಆ ಕುರಿತಂತೆ ಮೌಖಿಕವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏಕೆಂದ್ರೆ ವಿಚಾರಣೆಯನ್ನ ನಡೆಸಬೇಕು ಅಂತ ಆದ್ರೆ ಸಕ್ಷಮ ಪ್ರಾಧಿಕಾರ ಅದಕ್ಕೆ ಅನುಮತಿಯನ್ನ ಕೊಡಬೇಕಾಗುತ್ತೆ. ಅದಾದ ನಂತರದಲ್ಲಿ ಮಾತ್ರ I T ಅಧಿಕಾರಿಗಳು ತನಿಖೆಗೆ ಒಳಪಡ್ತಾರೆ. ಹೀಗಾಗಿ ಕೇವಲ ಮೌಖಿಕ ಮಾಹಿತಿಯನ್ನಷ್ಟೇ ಈಗ I T ಅಧಿಕಾರಿಗಳು ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೇರಳಕ್ಕೆ ಈಗ I T ತಂಡ ಹೊರಡೋದಕ್ಕೆ ಸಜ್ಜಾಗಿದೆ. ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ನೀಡಿ ವಾಪಸ್ಸಾಗ್ತಾ ಇದ್ದಾರೆ. ಮೂರು ಗಂಟೆಯ ನಂತರ ಅಂದ್ರೆ ಈಗಾಗಲೇ ಒಂದು ಯಾವ ಅಂದ್ರೆ ಯಾವ ಸಮಯಕ್ಕೆ ಹೋಗ್ಬೇಕು ಅನ್ನುವಂತಹ ಕುರಿತಂತೆ ಈಗಾಗಲೇ ನಿಗದಿ ಆಗಿರುವಂತದ್ದು. ಪೊಲೀಸರು ಕೂಡ ಪ್ರಾಥಮಿಕವಾಗಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಒಂದು ಕಡೆ ಈಗ ಅವರ ಸಹೋದರ ಸಿ ಜೆ ರಾಯ್ ಅವರ ಸಹೋದರ ಮಾತನಾಡುವಂತ ಸಂದರ್ಭದಲ್ಲಿ I T pressure ಇತ್ತು ಅವ್ರ ಮೇಲೆ ಅನ್ನುವಂತ ಮಾತನ್ನ ಕೂಡ ಹೇಳ್ತಾ ಇದ್ರು. ಹೀಗಾಗಿ I T ಅಧಿಕಾರಿಗಳು ಆ ಸ್ಥಳದಲ್ಲೇ ಇದ್ದಂತಹ ಕಾರಣದಿಂದಾಗಿ ಅವರ ತನಿಖೆಗೂ ಕೂಡ ಆದೇಶವನ್ನ ನೀಡಲಾಗುತ್ತಾ ಅನ್ನುವಂಥದ್ದು. ಹಾಗೆ ಅದರ ಜೊತೆಯಲ್ಲಿ ಈಗ ಆ ಈ Confident Group ಏನಿದೆ ಅದರ ಎಂ ಡಿ ಕೂಡ ಒಂದು ದೂರನ್ನ ದಾಖಲಿಸಿದ್ರು. ಅದರಲ್ಲಿ I T ಅಧಿಕಾರಿಗಳ ಬಗ್ಗೆ ಅವ್ರು ಏನು ಮೆನ್ಷನ್ ಮಾಡಿಲ್ಲ. ಆದ್ರೂ ಕೂಡ ಆ ದಿನ ಏನೇನಾಯ್ತು, ತನಿಖೆಯನ್ನ ನಡೆಸಬೇಕು, ಯಾವ ಕಾರಣದಿಂದಾಗಿ ಸಿ ಜೆ ರಾಯ್ ಇಂಥ ನಿರ್ಧಾರಕ್ಕೆ ಬಂದ್ರು ಅನ್ನುವಂತಹ ಕುರಿತಂತೆಯೂ ಕೂಡ ತನಿಖೆ ಆಗ್ಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಈ ವಿಚಾರದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗ ಸಿ ಜೆ ರಾಯ್ ಅವರ ಆತ್ಮಹತ್ಯೆಯ ಹಿಂದೆ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಂಡಿರುವಂಥದ್ದು. ಇದ್ದಕ್ಕಿದ್ದಂತೆ ಈ ರೀತಿ ನಿರ್ಧಾರಕ್ಕೆ ಯಾಕೆ ಬಂದ್ರು ಅನ್ನುವಂತಹ ಪ್ರಶ್ನೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಸಿ ಜೆ ರಾಯ್ ಮೇಲೆ ರಾಜಕಾರಣಿಗಳಿಂದ ಒತ್ತಡ ಏನಾದ್ರೂ ಇತ್ತಾ? ತಮ್ಮ ಪಾಲಿನ ಹಣ ವಾಪಸ್ ನೀಡೋದ ಒತ್ತಡ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಒಂದು ಕಡೆ ಅವರ ಡೈರಿ ಒಂದಷ್ಟು ವಿಚಾರಗಳನ್ನ ತಿಳಿಸ್ತಾ ಇದೆ. ಒಂದ್ ಕಡೆ ರಾಜಕಾರಣಿಗಳು ತಮ್ಮ ಪಾಲಿನ ಹಣ ವಾಪಸ್ ನೀಡೋದಕ್ಕೆ ಒತ್ತಡ ಹಾಕಿದ್ರು ಅನ್ನುವಂತ ಶಂಕೆ. ಗ್ರೂಪ್ನಲ್ಲಿ ಹಣ ಹೂಡಿದ್ದಾರೆ ಕೆಲ ರಾಜಕಾರಣಿಗಳು, ಒತ್ತಡದಿಂದಲೇ ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಒಂದ್ ಕಡೆ ಬಿಸ್ನೆಸ್ ವಿಚಾರವಾಗಿ, ಇನ್ನೊಂದು ಕಡೆ ರಾಜಕಾರಣಿಗಳ ವಿಚಾರವಾಗೂ ಕೂಡ ಈಗ ಒಂದಷ್ಟು ಅನುಮಾನಗಳು, ಪ್ರಶ್ನೆಗಳು ವ್ಯಕ್ತವಾಗ್ತಾ ಇದೆ. Roy call list, WhatsApp chat ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪೊಲೀಸರು ತನಿಖೆಗಿಳಿದಿದ್ದಾರೆ. ಮೂರು ತಿಂಗಳ ವಾಟ್ಸಪ್ ಚಾಟ್ ಅನ್ನ ಸದ್ಯ ಪೊಲೀಸರು ಪರಿಶೀಲಿಸೋದಕ್ಕೆ ಸಜ್ಜಾಗಿದ್ದಾರೆ. ಕಳೆದ ಮೂರು ತಿಂಗಳಿಂದ ಸಿಜೆ ರಾಯ್ ಚಟುವಟಿಕೆಯ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇತ್ತೀಚೆಗೆ ಸ್ವಲ್ಪ ಲಾಸ್ನಲ್ಲಿತ್ತು ಅನ್ನುವಂತಹ ವಿಚಾರ ಕೂಡ ಈಗ ಬಯಲಾಗ್ತಾ ಇರುವಂತದ್ದು. ಆ ವಿಚಾರದಲ್ಲಿ ಏನಾದ್ರೂ ನೊಂದಿದ್ರಾ? ಕಳೆದ ಎರಡು ವರ್ಷಗಳಿಂದ ನಿರೀಕ್ಷೆ ಮಾಡಿದಷ್ಟು ಲಾಭವನ್ನ ಗಳಿಸಿರ್ಲಿಲ್ಲ Confident Group ಅನ್ನುವಂತಹ ವಿಚಾರ. ಹೀಗಾಗಿ ಬೇರೆ ಬಿಸ್ನೆಸ್ಗೆ ಪ್ಲಾನ್ ಅನ್ನ ಮಾಡ್ತಾ ಇದ್ರು ರಾಯ್ ಅವರು.
ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರುವಂತಹ ಕಾರಣದಿಂದಾಗಿ, ಒಂದ್ ಕಡೆ ರಾಜಕಾರಣಿಗಳ ಒತ್ತಡ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ವಾ? ಅಥವಾ ಯಾವ ವಿಚಾರ ಅವರನ್ನ ಕಾಡ್ತಾ ಇತ್ತು? ಯಾವ ಕಾರಣದಿಂದಾಗಿ ಈ ದೊಡ್ಡ ಮಟ್ಟದ ನಿರ್ಧಾರವನ್ನ ಕೈಗೊಂಡ್ರು ಸಿಜೆ ರಾಯ್ ಅವರು? ಒಂದ್ ಕಡೆ I T ಅಧಿಕಾರಿಗಳಿರ್ತಾರೆ, ಇನ್ನೊಂದು ಕಡೆ ಅವರ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ತಾ ಇತ್ತು, ಬೇರೆ ಬಿಸ್ನೆಸ್ ಕಡೆ ಅವರು ಪ್ಲಾನ್ ಮಾಡ್ತಾ ಇದ್ರು. ಈ ರೀತಿಯ ವಿಚಾರಗಳು ಕೂಡ ಕೇಳಿ ಬರ್ತಾ ಇತ್ತು. ದುಬೈ, ಬೇರೆ ದೇಶಗಳಲ್ಲೂ ಕೂಡ ಅವರು ರಿಯಲ್ ಎಸ್ಟೇಟ್ ಅನ್ನ ನಡೆಸ್ತಾ ಇದ್ರು. ಯಾರೆಲ್ಲ ರಾಜಕಾರಣಿಗಳು, ಉದ್ಯಮಿಗಳ ಜೊತೆ ಅವರು ಸಂಪರ್ಕ ಹೊಂದಿದ್ರು, ಈ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಸಿಜೆ ರಾಯ್ ಸಂಪರ್ಕದಲ್ಲಿ ಇದ್ದಂತಹ ಅವರ ವಿಚಾರಣೆ ಕೂಡ ನಡೀತಾ ಇದೆ. ಆ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಹವಾಲಾ ಮಾಫಿಯಾದಲ್ಲಿ ಭಾಗಿಯಾಗಿದ್ರ ಸಿಜೆ ರಾಯ್? ಇಂಟರ್ನ್ಯಾಷನಲ್ ಹವಾಲಾ ಮಾಫಿಯಾದಲ್ಲಿದ್ರ? ಈ ವಿಚಾರ ಕೂಡ ಈಗ ಬಹಳ ಚರ್ಚೆಗೆ ಕಾರಣ ಆಗಿರೋದು. ಅಂತಾರಾಷ್ಟ್ರೀಯ ಹವಾಲಾ ದಂಧೆಯಲ್ಲೇನಾದ್ರೂ ಭಾಗಿಯಾಗಿದ್ರ? ಕಳೆದ ಆರು ತಿಂಗಳಿಂದ ಕೇಂದ್ರ ತನಿಖೆ ಸಂಸ್ಥೆಗಳ ಕಣ್ಣಿಗೆ ಬಿದ್ದಿದ್ರು ರಾಯ್. ನಿರಂತರ ಫಾಲೋ ಮಾಡ್ತಾ ಇದ್ರು ಅಧಿಕಾರಿಗಳು. ಆರು ತಿಂಗಳಿಂದಾಗಿ ಅವರ ಮೇಲೆ ಒಂದು ಕಣ್ಣಿಟ್ಟಿದ್ರು ಅಧಿಕಾರಿಗಳು. ಇಡಿ, I T, revenue, ಇಂಟೆಲಿಜೆನ್ಸ್ನಿಂದ ನಿರಂತರವಾಗಿ ಕಣ್ಗಾವಲು. ಹಣದ ವ್ಯವಹಾರಗಳ ಬಗ್ಗೆ ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಮಾಹಿತಿಯನ್ನ ಅಧಿಕಾರಿಗಳು ಪಡ್ಕೊಂಡಿದ್ರು. ನೋಡಿ, ಅವರು ಹವಾಲಾ ದಂಧೆಯನ್ನ ನಡೆಸ್ತಾ ಇದ್ರ ಅನ್ನುವಂತ ವಿಚಾರದಲ್ಲೂ ಕೂಡ ಈಗ ಪ್ರಶ್ನೆಗಳು ವ್ಯಕ್ತವಾಗ್ತಾ ಇದೆ. ಆ ಬಗ್ಗೆ ಈ ಹಿಂದೆಯೇ ಅಧಿಕಾರಿಗಳು ಅವರ ಮೇಲೆ ಕಣ್ಣಿಟ್ಟಿದ್ರು ಅನ್ನುವಂತಹ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ರಾಯ್ ಹವಾಲಾ ಮಾಫಿಯಾದಲ್ಲಿ ಭಾಗಿ ಆಗಿರುವ ಬಗ್ಗೆ ಮಾಹಿತಿ, ರಾಯ್ಗೆ ಸಂಕಷ್ಟವನ್ನ ತಂದಿಟ್ಟ ಅಧಿಕಾರಿಗಳಿಗೆ ಸಿಕ್ಕ ದಾಖಲೆಗಳೇನು? ರಾಯ್ ವ್ಯವಹಾರದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಧಿಕಾರಿಗಳು. ಏನೆಲ್ಲ ವ್ಯವಹಾರವನ್ನ ನಡೆಸ್ತಾ ಇದ್ರು? ಡಿಸೆಂಬರ್ನಿಂದ ಒಂದು ತಿಂಗಳು ನಿರಂತರವಾಗಿ I T ದಾಳಿ ನಡೀತಾ ಇತ್ತು. ಒಂದು ತಿಂಗಳಿಂದಲೂ ಕೂಡ ಅಧಿಕಾರಿಗಳು ದಾಖಲೆಯ ಪರಿಶೀಲನೆಗಿಳಿದಿದ್ರು. ಆರು ತಿಂಗಳಿಂದ ನಿರಂತರವಾಗಿ ದಾಖಲೆಯನ್ನ ಕಲೆ ಹಾಕಿತ್ತು ಅಧಿಕಾರಿಗಳ ಮೂರು ತಂಡ. ಅನೇಕ ದಾಖಲೆಗಳು ಸಿಕ್ಕಿವೆ ಅಂತ ಹೇಳಿ ರಾಯ್ಗೆ ಕೂಡ ಗೊತ್ತಾಗಿತ್ತು. ದಾಖಲೆಗಳ ಬಗ್ಗೆ ಏನ್ ಮಾಡಬಹುದು ಅಂತ ಹೇಳಿ ಕೂಡ ಚರ್ಚೆಯನ್ನ ನಡೆಸಿದ್ರು. ಆ ಪ್ರೆಷರ್ ಅಲ್ಲೇ ಇದ್ರು ರಾಯ್. ಅರೆಸ್ಟ್ ಮಾಡಬಹುದು, ನನ್ನನ್ನ ನಿರಂತರ ಜೈಲಲ್ಲಿ ಇಡಬಹುದು, ಅಂದ್ರೆ ಈ ಅರೆಸ್ಟ್ ಮಾಡಬಹುದು ಅನ್ನುವಂತಹ ಭಯ ಅವರನ್ನ ಕಾಡಿತ್ತ, ಜೈಲಿನಲ್ಲಿ ಜೀವನ ಕಳಿಬೇಕು ಅನ್ನುವಂತಹ ಭಯ ಕಾಡಿರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕೆಲ ಆಪ್ತರೊಂದಿಗೆ ನಿರಂತರ ಚರ್ಚೆಯನ್ನ ನಡೆಸಿದ್ರು ಈ ಬಗ್ಗೆ ರಾಯ್ ಅವರು ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಕೇರಳದಲ್ಲಿ ರಾಯ್ ರಾಜಕೀಯ ಪ್ರವೇಶಕ್ಕೆ ಒಂದ್ ಕಡೆ ಸಿದ್ಧತೆ ಕೂಡ ನಡೆದಿತ್ತು ಎನ್ನಲಾಗ್ತಾ ಇದೆ. ಹವಾಲಾ ಹಣವನ್ನ ರಾಜಕೀಯ ಪಕ್ಷಗಳಿಗೇನಾದ್ರೂ ನೀಡಿದ್ರಾ? ಆ ಬಗ್ಗೆ ಏನಾದ್ರೂ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ವಿಚಾರಗಳು ತಿಳಿದು ಬಂದಿತ್ತಾ? ಕೇರಳದ ರಾಜಕೀಯ ಪಕ್ಷವೊಂದಕ್ಕೆ ಹಣ ಸಂದಾಯ ಆಗಿದೆ ಅನ್ನುವಂಥದ್ದು, ಹವಾಲದಿಂದ ಹಣ ಸಂದಾಯ ಮಾಡಿದ್ರು ರಾಯ್ ಅನ್ನುವಂಥ ವಿಚಾರ ಈಗ ಕೇಳಿ ಬರ್ತಾ ಇದೆ. ಒಂದ್ ಕಡೆ ರಾಜಕೀಯ ರಂಗಕ್ಕೆ ಎಂಟ್ರಿ ಕೊಡೋದಕ್ಕೆ ಅವರು ಕೂಡ ಮುಂದಾಗಿದ್ರು. ಪಕ್ಷ ಅಧಿಕಾರಕ್ಕೆ ಬಂದ್ರೆ ಲಾಭದ ಲೆಕ್ಕಾಚಾರದಲ್ಲಿದ್ರು ರಾಯ್ ಅನ್ನುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ರಾಯ್ ರಾಜಕೀಯ ಪ್ರವೇಶಕ್ಕೆ ನಡೆದಂತಹ ಪ್ಲಾನ್ ಫ್ಲಾಪ್ ಏನಾದ್ರೂ ಆಯ್ತಾ? ಹವಾಲಾ ಹಣದಿಂದಾಗಿ ರಾಜಕೀಯ ಲಾಭಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು ಅನ್ನುವಂತಹ ವಿಚಾರ. ಇನ್ನು ಕೇರಳ ನಾಯಕರಿಗೆ ಫಂಡಿಂಗ್ ಅನ್ನ ಕೂಡ ನೀಡಿದ್ರ. ಏಪ್ರಿಲ್ನಲ್ಲಿ ಕೇರಳ ವಿಧಾನಸಭೆ ಚುನಾವಣೆ ನಡೆಯುತ್ತೆ. ಈ ಸಂಬಂಧ ಉದ್ಯಮಿಗಳ ಮೇಲೆ I T ಇಲಾಖೆ ಕಣ್ಣಿಟ್ಟಿತ್ತು. ಕಳೆದ ಕೆಲ ಎಲೆಕ್ಷನ್ಗಳಲ್ಲಿ ಹಲವು ನಾಯಕರಿಗೆ ಫಂಡಿಂಗ್ ಅನ್ನ ಮಾಡಿದ್ರ. ಖ್ಯಾತ ಉದ್ಯಮಿ ಸಿಜೆ ರಾಯ್ ಫಂಡಿಂಗ್ ಮಾಡಿರುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಈ ಬಾರಿ ಎಲೆಕ್ಷನ್ಗೂ ಫಂಡಿಂಗ್ ಮಾಡೋದಕ್ಕೆ ಸಿಜೆ ರಾಯ್ ತಯಾರಿಯನ್ನ ಮಾಡ್ಕೊಂಡಿದ್ರು ಅನ್ನುವಂಥ ವಿಚಾರ. ಹೀಗಾಗಿ ಸಿಜೆ ರಾಯ್ ಈ ಒಂದು ವಿಚಾರದಲ್ಲಿ ಬಹಳ ಪ್ರೆಷರ್ಗೆ ಒಳಗಾಗಿದ್ರು. ಎರಡು ದಿನಗಳಿಂದ ಲೆಕ್ಕಪತ್ರ ವ್ಯತ್ಯಾಸದ ಬಗ್ಗೆಯೂ ಕೂಡ I T ಅಧಿಕಾರಿಗಳು ಒಂದ್ ಕಡೆ ತಲಾಶನ್ನ ನಡೆಸ್ತಾ ಇದ್ರು. ಇದೆಲ್ಲವೂ ಕೂಡ ಒಂದ್ ಕಡೆ ಫಂಡಿಂಗ್ ವಿಚಾರ ಆಗಿರ್ಬೋದು, ಇನ್ನೊಂದ್ ಕಡೆ ಹವಾಲಾ ದಂಧೆಯ ವಿಚಾರ ಆಗಿರಬಹುದು, ಇನ್ನೊಂದು ಕಡೆ ಬಿಸ್ನೆಸ್ ಅಲ್ಲಿ ಅವರಿಗೆ ಆದಂತಹ ಲಾಸ್ನ ವಿಚಾರ ಆಗಿರಬಹುದು. ಇದೆಲ್ಲವೂ ಕೂಡ ಸಿಜೆ ರಾಯ್ ಅವರಿಗೆ ಕಾಡಿತ್ತಾ ಅಥವಾ ಈ ಆತ್ಮಹತ್ಯೆಗೆ ಪ್ರಮುಖ ಕಾರಣ ಏನು ಅನ್ನೋದು ತನಿಖೆ ನಂತರದಲ್ಲಿ ತಿಳಿದು ಬರಬೇಕಾಗಿದೆ.